ಅವಿ ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಏ, 10 ರೂಪಾಯಿ ಕೊಟ್ಟು.
10 ರೂಪಾಯಿ ಕೊಟ್ಟ?
ಹೇಳೆ, 10 ರೂಪಾಯಿ ಕೊಟ್ಟಾಳ ಒಳ್ಳೆ.
10 ರೂಪಾಯಿ ಅವಂಗ ಯಾಕೆ ಕೊಟ್ಟು? ಬೋರ್ಮಿಟ್ಟ ಕುಡಿಬೇಕಿಲ್ಲ, ಇನ್ನೊಂದ್ ನಿನ್ ಚಟ್ರ ಹಾಕಿದ್ವಿ. ಅಲ್ಲ, 10 ರೂಪಾಯಿ ಕೊಡ್ತಾರ ಸ್ವಾಮಿಗಳಿಗೆ ಕಿಮ್ಮತ್ತಿಲ್ಲ.
ಹೇಳೆ, ಕಿಮ್ಮತ್ತಿಲ್ಲ ನನ್ ಬಗ್ಗೆ ಹೇಳು.
ಸ್ವಾಮಿಗಳು ಏನ್ ಬಸ್ ಸ್ಟ್ಯಾಂಡ್ ಪೈಕಾನೆ ಬೀಳಿಗೆ ನೀರ್ ಹಾಕರ್ ಮಾಡಿ. ಸ್ವಾಮಿಗಳು ಅಂದ್ರೆ ಏನ್ ಕಿಮ್ಮತ್ತಿಲ್ಲ? ಮನಿ ಮನಿ ಅಡ್ಡಾಡಿ ಕೂದ್ಲದಾವೇನ್ರಿ ಅವ, ಕೂದ್ಲ ತುಂಬೋರ್ ಮಾಡಿ.
ಹಂಗ ಹೇಳ್ತಾರ ತಗೋ. ಮಾರಿ, ಮಾರಿ, ಮಾರಿ. ಹೇಳಲೆ, ಹಂಗ ಹೇಳ್ತಾನೆ.
ಅಪ್ಪರ, ಸತ್ ಮೇಲೆ ಸುಡ್ಗಾಡ ಸುಡ್ಲಿಲ್ಲ ಅಂದ್ರ ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಇಲ್ಲವ. ಒಬ್ಬರನ್ನ ಉದ್ದ ಹೋಯ್ತಾರ, ಒಬ್ಬರನ್ನ ಅಡ್ಡ ಹೋಯ್ತಾರ, ಒಬ್ಬರನ್ನ ಮಾಡ ಮಾಡಿ ಒದ್ದು ಕುಂದ್ರಸ್ತಾರ. ಇವು ಮಂತ್ರ. ನಿಮಗ ಊದಿನ ಕಡ್ಡಿ ಹಚ್ಚಿ ಬೆಳಗ್ರಿ, ಯಾರೇನ್ ಬ್ಯಾಡ ಅಂತಾರ?
ನಮಸ್ಕಾರ ರೀ ಅಪ್ಪರ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಬಾಲೆ.
ಹಾ ರೀ.
ಎಷ್ಟು ಏ ಸೇಮ್ ಹೌಸ್ನೂರ್ ಕುಡ್ಡಿಗಿಲ್ಲ. ಎಲ್ಲಿ ನಾವು ಸ್ವಾಮಿಗಳು, ನಾವು ಹಂಗೆಲ್ಲ ಕೇಳಬಾರ್ದು.
ಹೌದ್ರಿ?
ಎದಕ್ ಬಂದಿಲ್ಲಿ?
ಭವಿಷ್ಯ ಕೇಳ್ಬೇಕಂತ ಬಂದಿ.
ಬಹುಶಃ?
ಹಾ ರೀ.
ನೀನು?
ಹ್ಞೂ ರೀ.
ಅಯ್ಯಯ್ಯೋ, ಬಹುಶಃ ಹೇಳ್ಬೇಕಂತಿಕ್ಕಿದಲ್ಲ. ನಾವು ಪುಗ್ಶೆಟ್ಟಿ ಹೇಳುವ, ಬಹುಶಃ ಹೇಳಂಗಿಲ್ಲ ನಾವು.
ಮತ್ತೇನ್?
ದಕ್ಷಿಣ ಕೊಟ್ರೆ ಹೇಳೋರು ನಾವು.
ದಕ್ಷಿಣ ರೀ ಎಷ್ಟ್ರಿ ಅಪ್ಪ?
ಬಾ, ಮುಂದಕ್ಕೆ ಬಂದ್ ಮಾತಾಡ ಮಾಯ್ಕ ನಿಲ್.
ದಕ್ಷಿಣ ಎಷ್ಟ್ರಿ?
ನೋಡು, ಯಾವ್ದು ವಾರದಿಂತ್ರ ಅಂದ್, ಏ ಯಾದಗಿರಿ ಅಂತ ಬಂದೇನು? ಒಂದ್ 10,000 ಕೊಡು ಒಟ್ಟು. 10,000 ಕೊಟ್ರು ಅಲ್ಲಿ ಅನ್ನಂಗಿಲ್ಲ.
ಅಪ್ಪರ, 10,000 ಕೊಡ್ಬೇಕಂದ್ರ ಫೋನ್ ಪೇದಾಗ ಅದಾವ್ರಿ. ಈಗ ಇದ್ದಿದ್ದು 10 ರೂಪಾಯಿ ಅದಾವ ನೋಡ್ರಿ.
ಅಲ್ಲ, ಹಿಂದೆ ಸ್ಕ್ಯಾನರ್ ಐತ್, ನಾವು ಸ್ಕ್ಯಾನ್ ಮಾಡ್ತೇನೆ.
ಇಲ್ರಿ.
ಬಾ, ಇದ್ದಾಡ್ತಾ ಯಾರು ಏನ್ ಬ್ಯಾಡ ಅಂತಾರ, ಇದ್ದಾಡ್ತಾ.
ತಗೋರಿ.
ಅವ್ವ, ನನ್ನ ಹಂಸ್ನವ್ರ ಕುಡ್ಡಿ 10 ರೂಪಾಯಿ ಅಲ್ಲಿ ನೋಡಿ. ಯಾಡಿ ಯಾಡಿ ಮಲ್ ಬರ್ತಾವ ಬರ್ತಾವ, RMD ಬರಂಗಿಲ್ಲ. ಅವು ಎಂಕಪ್ಪ ಸ್ಟಾರ್ ಅಂತರೂ ಬರ್ತೈತಿದ್ರ. ನನಗೆ ತಂಡ್ಯಾಗ ಒಂದು ಪ್ಲೇಯರ್ಸ್ ಬರ್ತದ ಸೋಮಪ್ಪ.
ಹೇಳ್ರಿ.
ನೋಡಿ, ಕಿಶನ್ ಹುಡುಕ್ಯಾಡತ್ತ, ಕಿಶನ್ ಸಿಗೋಲ್ಲ. ಬಾ, ಈಗೇನ್ ಭವಿಷ್ಯ ಹೇಳ್ಬೇಕಲ್ಲ?
ಹಾ ರೀ.
ಆ, ಕೈ.
ಏ ಅಪ್ಪರ, ಏನ್ ನಾನೇನ್ ಎಮ್ಮೆ ಅಂತ ತಿಳ್ಕೊಂಡ್ರಿ ಏನ್ರಿ?
ಗ್ಯಾ. ಹಂಗೆ ಹಂಗೆ ಎಮ್ಮೆ ಹೆಂಗ್ ತಿಳ್ಕೊಳ್ಳೋದು? ಎಮ್ಮೆ ತಿಳ್ಕೊಂಡ್ರೆ ಕಟ್ಟ ಅದು ಕೈ ತಿಕ್ಕಬೇಕಾಕೈತಿ.
ಮತ್?
ಅವು ಹೆಣ್ಮಕ್ಳು ದಿನ ಪಾತ್ರೆ ತೊಳೆದು ತೊಳೆದು ಕೈಯಾಗನ ಮಕ್ಕೊಂಡಿರ್ತಾವು.
ಏನ್ರಿ ಅಪ್ಪರ?
ಗೆರಿ ಗೆರಿ.
ಗೆರಿ ರೀ?
ಹಾ.
ನಾ ಹೇಳ್ರಿ.
ಆ ಗೆರಿ ಎದ್ಗಳೇ ನೋಡಿ ಹೇಳ್ತಿ. ಇಲ್ಲೇ ಹಿಚ್ಚುತ್ತೀನಿ ಇಲ್ಲೇ. ಬಾ, ಭಾಳ ಬೆದರ್ಬೇಡ. ಇಲ್ಲಿ ಹೆಚ್ಚಿಗೆ ಇಲ್ಲಿ ತೆಗ್ತೀನಿ. ನೆಕ್ಸ್ಟ್ ಅಪ್ಲಿಕೇಶನ್ ನೋಡ್ತೀನಿ. ಅಬ್ಬಬ್ಬಬ್ಬ, ಬಾಲೆ.
ಹಾಪರ.
ಯವ್ವ, ನಿನ್ನ ಹಣೆ ಬರೋಣ. ಒಂದ ಮಾತನಾಗ ಹೇಳ್ಬೇಕಂದ್ರ ನಿನಗಿಬ್ಬರು ಹುಡುಗರು ಗಂಟು ಬಿದ್ದಾರ.
ಅಪ್ಪರ, ಕರ ಕರ ನಿಮ್ ಮನ್ಸರಿದ್ರಿ ಏನ್ ದನ
ಅಲ್ಲ, ನಿನ್ನ ಕಣ್ಣಿಗೆ ಹೆಂಗ್ ಕಾಣತ್ತೀನ?
ಇಲ್ರಿ, ಮನ್ಸರಂಗ.
ಅದ ಕರೆ ಕರೆ ಐತಿಲ್ಲ?
ಹಾ ರೀ.
ಆದ್ರೆ ಯಾರೂ ನಂಬಂಗಿಲ್ಲ ನನ್ನ.
ಯಾಕ್ರಿ?
ಯಾರು ನಂಬ್ಲಾರ್ಕ ಈ ವೇಷ ಹಾಕಿನ ಅದು.
ಹೌದ್ರಿ?
ಒಬ್ಬನ ಹೆಸರ ಸಿದ್ಧ ಅಂತೇಳಿ.
ಹೌದ್ರಿ ಅಪ್ಪರ.
ಒಬ್ಬನ ಹೆಸರ ಶಿವ ಅಂತೇಳಿ.
ಹೌದ್ರಿ ಅಪ್ಪರ.
ಇಬ್ರು ಒಂದೊಂದ್ ಮೂಲೆ ಕೂತಾರ ಮಕ್ಕಳು. ನೀನು ಸಿದ್ಧನ ಮದುವೆ ಆದ್ರ ಜೀವನ ಚಂದ ಇರ್ತೈತೆ ಅಂತ ವಿಚಾರ ಮಾಡಿ.
ಹೌದ್ರಿ.
ಬೇಡ, ಆ ಮಗನ್ ಜೋಡಿ ಮದುವೆ ಆಗ್ಬೇಡ.
ಯಾಕ್ರಿ ಅಪ್ಪರ?
ನೀ ಏನ್ರ ಅವ್ನ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲ ಸಿಕ್ಸ್ ಆಯ್ತ.
ಅಪ್ಪ, ಕೋಳಿ ನೋಡಿದ್ರೆ ಎಷ್ಟ್ ಇರ್ತದ, ಮತ್ತ ಮನ್ಸ ನೋಡಿದ್ರೆ ಅಷ್ಟ್ ಇರ್ತಾನ. ಹೆಂಗ್ ಸಾಯ್ತೇನ್ರಿ ಕೋಳಿ ಕಾಲ್ದಾಗ?
ಏ ಯಾದಗಿರಿ ರಾಣಿ, ನಾವ ಊರ್ ಬಿಟ್ಟು ಬಂದೇವಿ, ಎಲ್ಲಿ ಬಿದ್ದು ಸಾಯ್ತೀವ ನಮ್ಗ ಗೊತ್ತಿಲ್ಲ. ಆ ಮಗ ಎಲ್ಲಿ ಸಾಯ್ದ ಬಿಡು, ಆ ಮಗನ್ ಬಿಡು. ನನ್ನ ಆಗು ಅಲ್ಲ, ಥೂ, ಈಚೆ ಕಡೆ ಕೂತಾರಲ್ಲ ಶಿವ್ಯ ಅಂತೇಳಿ.
ಹಾ ರೀ.
ಅವನ್ ಏನ್ರ ಮದ್ವೆ ಅದೆ ಅಂದ್ರ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತ ತುಪ್ಪ.
ಬೀಳ್ತತ್ತ ನಮ್ಮ ರೊಟ್ಟಿ ಜಾರಿನ ಕೆಸರನೇ ಬೀಳ್ತತ್ತ. ಹೆಂಗ ಎಬ್ಸನ್ ನೋಡಿ ಟೆಸಿನ. ಅವ್ವ ಇಲ್ಲದಳ ಪುಗ್ಗ ಮರಕ್ಕೆ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಬಗ್ತೈ.
ಏ.
ಯಾರ್ಲಿ ಮಾ ಇವನ್ ಜೋಡಿ ಯಾಕೆ ನಿಂತಿ?
ಏ, ದೊಡ್ಡ ಸ್ವಾಮಿಗಳದಾರೋ.
ಏಯ್!
ದಡ್ಡ ಆರಾಮದನಪ್ಪ, ನೀ ಹಂಗದಪ್ಪ?
ಏಯ್, ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ.
ಯಾರಂದ್ರೆ ದಡ್ಡ ಸ್ವಾಮ್ಯಾರ.
ಅವ ಇವ ಅಂತೇಳಿ ಏಕವಚನ ಮಾತಾಡ್ತಿ. ತಗಿಲ್ಲ ಮೂರನೇ ಕಣ್ಣು.
ಅವ ಬ್ಯಾಡ ದೇವ್ರ, ನೀನು ಎರಡು ಗೂಗಿ ಅಂತ ಕಣ್ಣನ್ನು ನೋಡೋಣ ಹೋಗಲ್, ನೀನು ಮೂರನೇ ಕಣ್ಣು ಎಲ್ಲಿಂದ ತೋರಿಸ್ತಿ?
ಏ ಬೇಡ್ರಿ ಬೇಡ್ರಿ.
ಬ್ಯಾಡ ದೇವ್ರ. ಏನ್ ಮಾಡ್ತಾರಲ್ಲ ಇವ್ರು?
ಏ, ಭವಿಷ್ಯ ಹೇಳ್ತಾರ.
ಬಹುಶಃ.
ಹೌದ್ರಾ? ನಂದಟ್ ನೋಡಿ ಹೇಳ್ರಲ್ಲ.
ಯಾರ್ದ?
ಭವಿಷ್ಯ ನಂದು.
ನಿಂದ?
ಹಾ.
ಹೋಗಲಿ ತ್ಯಾಪಿ, ಗಂಡ್ಸರ್ದ ಏನೇನು ಹೇಳಂಗಿಲ್ಲ.
ಯಾಕೆಪ್ಪ, ಗಂಡಸರ್ದೇನ್ ಗಂಡು ಬಿರ್ಸತ್ತನು?
ಏನ್ ಒಲೆ?
ಕೈಲಿ
ಜಾಲಿ ಕೊಡ್ಡ ಮುಟ್ಟಿದಂಗ ಆಕೈತಿ.
ಇನ್ ಹಾಕಿದು.
ಇಲ್ಲ ಐತಲ್ಲ ಇನ್ನು ಇದನ್ನ. ಯವ್ವ, ಬೆನ್ನಿ ಬೆನ್ನಿ ಮುಟ್ಟಿದಂಗ ಆಕೈತಿ.
ಗ್ವಾನ್ಯ ಸಿಡುವಂಗ ಹೊಡೆದಿಲ್ಲ ಮಗನ, ಅದಕ್ಕೆ ಬ್ಯಾನಿ ಮುಟ್ಟಿದಂಗ ಆಗತ್ತ.
ಏನೋಲೆ?
ಅಪರ ಹಂಗೇನ್ ಮಾಡ್ಬೇಡ್ರಿ, ನಂದಟ್ ಭವಿಷ್ಯ ಹೇಳ್ರಿ, ಮೊದಲು ಆಶೀರ್ವಾದ ಮಾಡ್ರಿ.
ಬಾ ಮಗ, ಬಾಳ ಬಗ್ಗ ಬೇಡ, ಹಿಂದ್ ಮಂದಿ ಸುಮಾರು ಐತಿ, ಬಾ.
ಕೂದ್ಲ ಕೂದ್ಲ ಕೂದ್ಲ.
ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಹೋಗೋ ಮುಂದೆ ಇಲ್ಲೇ ಕಾರಜೋಳ ಕ್ರಾಸಿ ಆಕ್ಸಿಡೆಂಟ್ ಆಗಿ ಸಾಯಿ ಮಗ.
ಇವ್ಯಾಕ್ ಯಪ್ಪ, ಎಲ್ಲ ಸ್ವಾಮಿಯರ್ ಚಂದಂಗ ಇರು, ಬದುಕು ಬಾಳು ಅಂತ ಆಶೀರ್ವಾದ ಮಾಡಿದ್ರ ನೀ ಏನು ಅಲ್ಲಿ ಸಾಯಿ ಇಲ್ಲಿ ಸಾಯಿ.
ನಾವೊಂಥರ ವಿಚಿತ್ರ ಸ್ವಾಮಿ. ಯಾವ್ದು ಆಕೈತೆ ಅಂತೇವಿ ಅದು ಆಗಂಗಿಲ್ಲ, ಯಾವ್ದು ಆಕೈತೆ ಅಂತೇವಿ ಅದು ಆಗಂಗಿಲ್ಲ.
ಹಾ, ಸದ್ಯಕ್ಕೆ ನೀ ಹೇಳಾರ್ದ ಆಗ್ಲಿಲ್ಲ ಅಂದ್ರೆ ಭಾಳ ಚಲೋ. ಹೇಳ್ರಿ ಈಗ ಭವಿಷ್ಯ ಹೇಳ್ರಿ.
ಮತ್ತೆ ಲೇ ತ್ಯಾಪಿ, ನಾನೇನು ಐನಾರು ಪೈಕಿ ಹುಷಾನೇನ್ ಮಾಡಿ ಏನ್ಲೇ?
ಯಾರ್ಲಿ?
ಅವ ಹಂಗವ, ದಕ್ಷಿಣ ಕೊಡು.
ದಕ್ಷಿಣ ಅವಿ, ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಏ, 10 ರೂಪಾಯಿ ಕೊಟ್ಟು.
10 ರೂಪಾಯಿ ಕೊಟ್ಟ?
ಹೇಳೆ, 10 ರೂಪಾಯಿ ಕೊಟ್ಟಾಳ ಒಳ್ಳೆ.
10 ರೂಪಾಯಿ ಅವಂಗ ಯಾಕೆ ಕೊಟ್ಟು? ಬೋರ್ಮಿಟ್ಟ ಕುಡಿಬೇಕಿಲ್ಲ, ಇನ್ನೊಂದ್ ನಿನ್ ಚಟ್ರ ಹಾಕಿದ್ವಿ. ಅಲ್ಲ, 10 ರೂಪಾಯಿ ಕೊಡ್ತಾರ ಸ್ವಾಮಿಗಳಿಗೆ ಕಿಮ್ಮತ್ತಿಲ್ಲ.
ಹೇಳೆ, ಕಿಮ್ಮತ್ತಿಲ್ಲ ನನ್ನ ಬಗ್ಗೆ.
ಸ್ವಾಮಿಗಳು ಏನ್ ಬಸ್ ಸ್ಟ್ಯಾಂಡ್ ಪೈಕಾನೆ ಬೀಳಿಗೆ ನೀರ್ ಹಾಕರ್ ಮಾಡಿ? ಸ್ವಾಮಿಗಳಂದ್ರೆ ಏನ್ ಕಿಮ್ಮತ್ತಿಲ್ಲ? ಮನಿ ಮಂದಿ ಅಡ್ಡಾಡಿ ಕೂದ್ಲದಾವೇನ್ರಿ ಅವ, ಕೂದ್ಲ ತುಂಬೋರ್ ಮಾಡಿ.
ಹಂಗ ಹೇಳ್ತಾರ ತಗೋ. ಮಾರಿ, ಮಾರಿ, ಮಾರಿ. ಹೇಳಲೆ, ಹಂಗ ಹೇಳ್ತಾನೆ. ಕಿಮ್ಮತ್ತಿಲ್ಲ ಕಿಮ್ಮತ್ತಿಲ್ಲ, ಇರು ಕಿಮ್ಮತ್ ಸತಿ ಕಡೆ ನೀ ಕಿಮ್ಮತ್ತ ಕೊಡೋದು ಬೇಡ.
ಯಪ್ಪ, ಕಿಮ್ಮತ್ ಕೊಟ್ಟ ಅದನ್ನ ತಗೊಂಡ ಬಡಿಯವ್ ನಾ ಬಡ್ಡ್ಯಾಗ ಹ್ಯಾಂಡ್ ಎತ್ತೈತ್ ನೋಡ ಅದಕ್ಕೆ.
ಹೊಯ್ಕೋತ. ಅಂದ್ರ ಇಕ್ಕರ್ಸಿ ಹೋಗ ಅಂದಂಗಾತ.
ಸ್ವಾಮಿಗಳು ಹೇಳಿದ ಮಾತು ಹೆಂಗ್ ಶಿರ್ಸ ಪಾಲಿಸ್ಬೇಕಲ್ಲ ಮತ್ತ.
ಆಕೆ ಅಟ್ ಕೊಟ್ಟಾಳ, ನೀ ಎಟ್ ಕೊಡ್ತೀನಿ ನೋಡು.
ಆಕೇನ್ ಬಿಡ್ರಿ, ತಿಳುವಳಿಕಿಲ್ಲ, ಅದಕ್ಕ ಆಟ್ ಕೊಟ್ಟೈತ್ ಹುಡುಗಿ. ನಾ ಕೊಡ್ತೇನ್ರಿ ದಕ್ಷಿಣ. ಹೊಟ್ಟೆ ತುಂಬ ಊಟ ಮಾಡ್ರಿ, ಬೆಳಿಗ್ಗೆ ಕ್ರಾಸಿಗೆ ಹೋಗಿ ಜಮಖಂಡಿ ಹೋಟೆಲ್ ಮೀನ ತಿನ್ರಿ. ಹ್ಞೂ, ಎರಡ್ ಜೋಡ ಅರ್ಬಿ ತಗೋರಿ. ಉಳ್ದದ್ದು ವಾಟ್ಸಪ್ದಾಗ ಫೋನ್ ಪೇ ಮಾಡ್ರಿ. ಯವ್ವ ಕಳದತ್ತು ಯವ್ವ.
ಇದನ್ ಯಾವ ಕಣ್ಣು ಹಿಡಿದಿಲ್ಲ, ನಿನ್ನ ಹಣೆ ಬರನ ಸುದ್ದಿಲ್ಲ ಅಲ್ಲಿ. ಅಯ್ಯೋ. ಯಾವ ಹೆಣ್ಣ ಬದರ್ತಕತ್ತೆ?
ಯಾವ್ದ ತಂಡಿಗೆ ಬೆದಿಗ್ ಬಂದತ್ಲಿ ಅದು.
ಹೊಡಿಸಿಲ್ಲ ಯಾರನ್ನಾರ?
ಇಲ್ಲ, ಏ ಅಲ್ಲಿ ಇಸ್ಕೊಂಡಾರ ಸುಮ್ಮನೆ.
ನಿನ್ನ
ತುಡುಗ್ರಿ ಅಲ್ಲಿ ಕೂತಾರ ನೋಡ ಇಲ್ಲಿ.
ಮುಂಜಾನೆ ಪೇಮೆಂಟ್.
ಯಪ್ಪ, ತಗೋ ದಕ್ಷಿಣ, ಹೊಟ್ಟೆ ತುಂಬ ಊಟ ಮಾಡು, ತಗೋ ಇಟ್ಕೋ ಕಿಸದ ಜೋಪಾನ್ ತುಡುಗ್ ಮಾಡ್ತಾರ.
ಇದೆಲ್ಲೇ 1 ರೂಪಾಯಿ?
ಯಾವಡು ಇಲ್ಲಪ್ಪ ಇದ್ರಾಗ ಸೀದಾನ.
ಅಲ್ಲ, ಇದೇನು 1 ರೂಪಾಯಿ?
ಆಕೆ ಎಷ್ಟ್ ಕೊಟ್ಟಾಳ?
10.
ನಾ ಎಷ್ಟ್ ಕೊಟ್ಟೆ?
1.
ಸ್ವಾಮಿಗಳಿಗೆ ಯಾರ ಸುದ್ದು ಕೊಡ್ತಾರನ?
ಆತಲ್ಲ.
ಯಪ್ಪ, 11 ರೂಪಾಯಿ ಮೇಲೆ ಬೆಳತಾನ ಹೊಯ್ಕೊಯ್ನಿ.
ನೀನು ಮಂದಿ ಹಾಸಿಯಾಗ ಎದ್ದು ಹೋಗು ಮಗ ನೀ. ಏನೂ ಮಾಡಕ್ಕಾಗಿಲ್ಲ.
ಮಗ ಅವ.
ನಮ್ಮ ಹಣೆ ಬರೋಕ್ ನಿಮ್ಮಂತಾರು ಸಿಗ್ತಾರ. ಬುಡು ಬುಡು ಅಂತ ಐತಿ, ಬುಡ ಮೇಲೆ ಆಗತ್ತೈತಿ, ಈ ಜಗದಾಗ ಬಲ ಇಲ್ಲ.
ನನಗ್ ಸಂಶಯ ಐತಿ ಅಪ್ಪ, ಕರಿ ತಟ್ಟಿದ್ದಲ್ಲಿ ಬಲನ ಇರುದಿಲ್ಲ ನಮ್ಗೆ.
ಓ, ಬಲ ಇಲ್ಲ ನಲ್ಲಿ ಅಲ್ಲಿ ಹೋದೆ ಅಲ್ಲೇ ನೀ.
ಮತ್ತ ಅಲ್ಲಿ ಇರ್ಲಿಲ್ಲ ಅಂದ್ರ ಅಲ್ಲೇನೈತೆ ದಗದ್ ನಂದು?
ಒಂದ್ ಕೆಲಸ ಮಾಡ, ಬಿಜಾಪುರ ಬಸ್ ಸ್ಟ್ಯಾಂಡ್ ಬಗ್ಗಿ ನಿಂತ್ರು ಬಲ ಇಲ್ಲ ನಿನಗೆ.
ಅಲ್ಲಿ ನಿತ್ರ ಬಲ ಐತಿ, ಅದನ್ನ ಹೇಳು.
ಏನಿಲ್ಲ, ಬುಡು ಬುಡು ಅಂತ ಐತಿಲ್ಲ, ಆಮೇಲೆ ಬುಡ ಮೇಲೆ ಆಕೈತಲ್ಲ. ಪಲಾರ್ ಮಾತೆ ಇಲ್ಲೇ ಕೂತಾನಲ್ಲ.
ಅವಂಗೇನೈತಿ ದಗದ?
ಒಂದ ಮಾತೆ ಹೇಳ್ಬೇಕಂದ್ರ ನೀ ಒಂದು ಹುಡುಗಿ ಮೇಲೆ ಮನಸ್ಸು ಮಾಡಿ.
ಯಪ್ಪ, ಒಂದ ಮಾತ್ನ್ಯಾಗ ಕರೆ ಹೇಳ್ಬೇಕಂದ್ರ ನೀ ಮನುಷ್ಯರಿಗೆ ಹುಟ್ಟಿ ನೋಡು. ಹಂಗಲ್ಲ, ಇದ್ದಿದ್ದ ಇದ್ದಂಗ ಭವಿಷ್ಯ ಹೇಳಿದಿಲ್ಲ ಯಪ್ಪ. ನೀ ಹೇಳಿದಕ್ಕೆ ಬೇರೆ ಯಾರು ಅಲ್ಲ ಹುಡುಗಿ ಈಕಿನ ನೋಡಪ್ಪ, ಈಕಿನ ಈಕಿನ ಯಪ್ಪ ಈಕಿನ.
ಯಾರು?
ಈಕಿ ಗಿಡ್ಡಂಗದಾಳಲ್ಲ ಯಪ್ಪ.
ಆಕೆ ನಾನು ಗೊತ್ತೈತಿ. ಕೈ ತೆಗಿ, ಕೈ ತೆಗಿ. ಅಜ್ಜಾರ ಮುಂದ ಕೈ ಹಾಕ್.
ಹುಡುಗಿ ಮೇಲೆ ನಾ ಕೈ ಹಾಕಿದ್ರೆ ನಿನಗೇನ್ ಆಗೋದು?
ಬ್ಯಾಡ, ಕೈ ತೆಗಿ.
ಏ ಅಪ್ಪ, ಏನ್ ಹೊಟ್ಟೆ ಉರ್ಕದಿರಿ? ಎಲ್ಲಾರ ಎಣ್ಣೆ ತಗೋರ್ಲಿ, ನಿಮ್ಗೆ ಏನಾರ ಸಿಂಗಲ್ಸ್ ಲೈಫ್ ಇಲ್ಲ ಸಾಕಾಗಿತ್ತಂದ್ರ.
ಕಾಲ್ ಮರ್ಲೆ ಹೊಡ್ದಾನ ಬೋಸಡಿಕೆ, ಕೈ ತೆಗಿ.
ಸ್ವಾಮಿಗಳ ಬಾಯಾಗ ಬೋಸಡಿಕೆ.
ಯಾಕ ಅಜ್ಜನ ಹೊಟ್ಟಿಗೆ ಅನ್ನ ಉಣ್ಣಂಗಿಲ್ಲ?
ನನಗೇನ್ ಗೊತ್ತು?
ಅಜ್ಜನ ಮನುಷ್ಯರಿಗೆ ಹುಟ್ಟಿಲ್ಲ?
ಅದು ಗೊತ್ತಿಲ್ಲ.
ಅಜ್ಜಾಗ ಉಪ್ಪ ಹುಳಿ ಖಾರ ಬೆಟ್ಟಿನಾಗಿಲ್ಲ. ಸೊಮ್ಮೋಗಲೆ ಪಿತೃ ಪಿಲ್ಲೆ ಮಗನ ಮತ್ತ ಕಾಲ ತೊಂದು ಹಿಂಬರಿಕೆ ಹೋಗಿದೆ ಮತ್ತ.
ಅವ್ನು ಪಿತೃಪಿಲಿ ಬೇಗಳ ಬೇವ್ತಾನಂದ್ರ ಇವ್ ಮಗ ಶಿವ್ಯನ ಇವ. ಯಪ್ಪ, ನಿಮ್ ನಿಡ್ದೋಸ್ ಎಲ್ಲಿ ನೋಡಿ, ಇಲ್ಲಿ ಎಲ್ಲಿದ್ರಿ?
ಇದ್ರ ನೋಡ್ತಿ.
ಎಲ್ಲಿದ್ರಿ ಮತ್ತ?
ಊರಾಗಿರೋ ಮಕ್ಕಳಲ್ಲ.
ಮತ್ ಯಾವ ಗುಡ್ದಾಗಿದ್ರಿ?
ಗುಡ್ಡದಾಗ, ಗುಡ್ಡದಾಗ, ಕಪ್ಪತ್ತು ಗುಡ್ಡದಾಗ 70 ವರ್ಷ ತಪ್ಪಲ ತಿಂದು, ಕಪ್ಪಿ ಮೇಲೆ ಸೂಜಿತ್ತು, ಸೂಜಿ ಮೇಲೆ ಗಜಗಟ್ಟ ಗಜಮ್ನಿತ್ತ ತಪ್ಪಿಸ್ಬೇಡಿ.
ತಪ್ಪಲ. ಯಪ್ಪ, ಆ ಗಜಗರ ಹೆಂಗ ತಡದಿರಾನ, ಸೂಜರ ಹೆಂಗ ತಡದಿರಾನ?
ನಿಮ್ಮ ಅವನು ಬಡ್ಡ್ಯಾಗ್ಸಿ ಕಪ್ಪಿಗತಿ ಏನಾಗಿರ್ದಾನ, ಅದನ್ನ ವಿಚಾರ ಮಾಡು.
ಕಪ್ಪ ಒಂದೈತಲ್ಲ, ಅದು ಇಂಪಾರ್ಟೆಂಟ್. ನೀ ಅಂಜಸ್ಬೇಡ, ನಾ ಹೋಗ್ಬಿಡ್ತೀನಿ. ಪಗಾರ ಬೇಡ ನನಗೆ. ಮತ್ತ ಮೊದ್ಲ ದೇವ್ ಅಂದ್ರೆ ಅಂಜಿಕ್ ಬರ್ತೈತಿ ನಮಗ. ಯಪ್ಪ, ನೀ ಬಾಳ ಇದ್ರ ಅದೃಷ್ಟವಂತಪ್ಪ. ಇಷ್ಟೆಲ್ಲ ತಪ್ಲಾ ತಿಂದ್ ತಪ್ಲಾನ ಕೂತಿರ್ಬೇಕಪ್ಪ. ನೀ. ತಪ್ಲಾ ತಿಂದ್ರ ತಪ್ಲಾನ ಬರ್ಬೇಕಲ್ಲ.
ಏಯ್.
ಇಷ್ಟ ಪವಾಡ ಪುರುಷ ಅದ ಅಂದ್ರ ಒಂದ್ ಸೆಲ್ಫಿ ಬೇಕು ನನಗೆ ನಿಂದು.
ನಂದ್ಯಾಕೋ ಸೆಲ್ಫಿ?
ಏ, ಇರ್ಲ.
ಹಂಗೆಲ್ಲ ಸೆಲ್ಫಿ ಮೂಡಂಗಿಲ್ಲ.
ಏನ್ ಸನ್ನಿ ಲಿಯೋನ್ ಡೇಟ್ ಕೊಟ್ಟಂಗ್ ಮಾಡ್ತಿಲ್ಲ.
ಸಸ್ತಾದಾಗ ಅದೃಶ್ಯ ಆಗ್ಬಿಡ್ತೀವಿ ನಾವು.
ಸೆಲ್ಫಿ ಕೊಡ್ತೀರಿ?
ಬೇಡ.
ಕೊಡಪ್ಪ.
ಅದೃಶ್ಯಕ್ಕೆ ನಾಳೆ ಮಠಕ್ ಬಾಕಿನ್ ಕರ್ಕೊಂಡ ನಿನಗೊಂದ ಅಕ್ಕಿಗೊಂದ.
ಇಲ್ಲ.
ಬಿಡ್ರಿ.
ನನಗ್ ಸೆಲ್ಫಿ ಬೇಕು.
ಕಲ್ ಹಿಡ್ದಿಲ್ಲ ಮಗಲ.
ಗೊತ್ತಾಗಂಗಿಲ್ಲ ಅಲ್ಲೇ. ಒಂದೇ ಚಡ್ಡಾಗ ಇಬ್ರು ಕಾಲಾಕಿ ದೊಡ್ಡವರಾಗಿ ಅಂದ್ಮೇಲೆ ನನಗ್ ಮೋಸ ಮಾಡಕ್ ಸಾಧ್ಯನೇ ಇಲ್ಲ.
ಇದನ್ನೊಳ್ಳೆ ಜರ್ಸಿ ಹಾಕಲಿತ್ತ ಹೆಂಗ್ ನಿಂತಾಳಕ್ಕೆ?
ಏ, ನಂದ್ಲಿ ಅದು.
ಏಯ್, ಶ್ಶ್, ಬಾ, ನಾತದ, ಏಯ್.
ನಿಮ್ಮ ಅವ್ರ್ಲೇ, ನಂದ್ 3 ಎಕರೆ ಹೊಲ ಹೋಗೈತ್, ಒಂದ್ ಮನಿ ಹೋಗೈತ್ ನನ್ನ.
ಅದಕ್ಕಿನ್ನ ನಾ ಮಾಡ್ಕೊಳ್ಳೋ.
ಏ, ನಾ ಮಾಡ್ಕೊಳ.
ದೋಸ, ಜಗಳ ಬೇಡ.
ಯಾಕ?
ಒಂದ್ ಹುಡುಗಿ ಸಂಬಂಧ ಜಗಳ ಬೇಡ.
ಹೌದ್ಲಿ. ಇತ್ತೀಚೆಗೆ ಏನಾಗೈತೆ ಅಂದ್ರೆ ಇಬ್ರು ಹುಡುಗರು ಒಂದೊಂದ್ ದೋಸ್ತಿ ಕೆಡುದ ಈ ಹುಡುಗಿಯರ ಸಂಬಂಧ ಕೆಡಕತ್ತಾವ. ಇವ್ರ ಅಗದಿ ಎರಡು ಹುಂತಿಗೆ ಜಗಳ ಹಚ್ಚಿ ನಾಟ್ ನೋಡು ಆಡಿನ ಗತೆ ಕುಲು ಕುಲು ನಕ್ಕೋತ ನಿಂದಿರ್ತಾರ. ಲಾಸ್ಟಿಗೆ ಎರಡು ಹುಂತಿಗೆ ಜಗಳ ಹಚ್ಚಿ ಕಡೆಕಾಯ್ ಬಿಡ್ತಾರ. ಹಿಂಗಾಗೋದು ಬೇಡ.
ಈಕಿನ ಒಂದ್ ಕೆಲಸ ಮಾಡೋನ್ಲೆ.
ಏನ್ ಮಾಡೋನ್ಲೆ?
ಈಕಿನ ಆಪ.
ನಮಕೆ ಅವಸರ ಅವಂದೈತ್ ಪಾಪ ತಂಡಾಗ ನಿತ್ತ.
ಈಕಿನ ಉದ್ದ ಸೀಳ್ ಬಿಡುನ್ಲೆ.
ಉದ್ದ ಸೀಳೆ.
ಒಪ್ಪರ್ ನೀ ತಗೋ, ಒಪ್ಪರ್ ನಾ ತಗೋತೀನಿ.
ಲೇ.
ಗಿಟಾರ್ ಬಾರ್ಸತ್ ಹೊಂಟ ಬಿಡ್ತೀನಿ ಅಕ್ಕ.
ನಾವು ಒಬ್ಬರಿಗೆ ಲಾಭ ಆಗೋದ್ ನೋಡ್ಬೇಕು. ಉದ್ದ ಸೀಳಾಕ ಚಿಕನ್ ಪೀಸ್ ಅನ್ಲಿ. ಆಕನ್ ಉದ್ದ ಸೀಳುದು ಬೇಡ, ಅಡ್ಡ ಸೀಳುನು.
ಅಡ್ಡ ಸೀಳ.
ಮ್ಯಾಗಿನ್ ನೀ ತಗೋ, ತೆಳಗಿನ್ ನನಗ್ ಕೊಡು.
ದೊಡ್ಡ
ಡೋಲೋ 6
ದೊಡ್ಡ ಮನುಷ್ಯ ಅಲ್ಲೇ ನೀ.
ಯಾಕ?
ಬಾ ದೊಡ್ಡ ಮನುಷ್ಯ.
ದೊಡ್ಡ ಮನಸ್ಸು ಏನ?
ದೊಡ್ಡ ಮನುಷ್ಯ.
ಬೀಳಗಿ ತಾಲೂಕದಾಗ ನಂದ ದೊಡ್ಡ.
ನೀವೇನ್ ಬಿಡ್ರಿ.
ಸಾಕಾರ ಮಂದಿ.
ನೀವು ಬಡ್ರನ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಡ್ರಿ ಮತ್ತ.
ನೀನ್ ಎಲ್ಲಿ ಹೊಡೆದ್ರ ಸಾಯ್ತಿ.
ಯಾಕ್ಲೆ?
ಗುಡ್ಡಗಾಳ ನನಗ್ ಬಿಟ್ಟು ನೀರಾವರಿ ಹೊಡ್ಕೊಳ್ಳವನ.
ಇರ್ಲ.
ಅದಂಗೆಲ್ಲ ಆಗಂಗಿಲ್ಲ.
ಮತ್ತ?
ಈಕಿನ ಹರ್ಕೊಂಡ್ ತಿಂದ್ಬಿಡು ಸುಮ್ಮ.
ಏಯ್, ನೀವು
ಬೇಡ, ಇಬ್ರು ಕೂಡ ಮದ್ವೆ ಆಗುನ್.
ಮದ್ವೆ ಆಗ್ಯಾ?
ಹಾ.
ಇಬ್ರು ಕೂಡಿ ಮದ್ವೆ ಆಗುದಾ?
ಹ್ಮ್.
ಏಯ್, ಆಡ್ಲೆ.
ಅದ್ ಹಿಂದಕ್ಕೆ ಯಾರೋ ಐದ್ ಮಂದಿನ ಲಗ್ನ ಆಗಿದ್ಲಂತಲ್ಲ, ಯಾರಕ್ಕೆ?
ಆ ಆಕಿ ಪಾಂಚಾಲಿ.
ಆಕೆ ಐದು ಮಂದಿ ಮಾಡ್ಕೊಂಡ್ ಪಾಂಚಾಲಿಗಿದ್ದಳು, ಈಗ ನಮ್ಮ ಇಬ್ರು ಮಾಡ್ಕೊಂಡ್ ದೋಚಾಲಿ.
ದೋಚಾಲಿ ಆಗಲಿ.
ಬಾರಪ್ಪ.
ಒಂದ್ 3 ತಿಂಗಳು ನನ್ನಂತೇಲಿ ಇರ್ಲಿ, ಒಂದ್ 6 ತಿಂಗಳು ಏನಂತೇಲಿ ಇರ್ಲಿ.
ಯಪ್ಪ, ರಾತ್ರಿ ಎಲ್ಲಿ ಮಕ್ಕೋತೀನಿ?
ನಾ ಮಕ್ಕಳ ಜಾಗನ ಹೇಳಂಗಿಲ್ಲ.
ಇಲ್ಲಪ್ಪ, ಒಂದ್ ತಾಸ್ ಬೇಕಕ್ಕಿ.
ಅಯ್ಯ, ಯಾಕೋಲೆ?
ಹಂಗಲ್ಲ, ಇಷ್ಟು ಎಲ್ಲ ಜ್ಞಾನ ಉಳ್ಳವದೆಲ್ಲ, ಅದಕ್ಕ ತಿಳ್ಕೊಳಕ. ಮಗ ಎಬ್ಸ್ಯಾನ ಹಂಗ ಅಂದ್ರ 3 ತಿಂಗಳು ಮಾಡಿ ಕಳ್ಸಾವ.
ಯಾರ್ ಇನ್ನೊಂದ್ ತಿಂಗ್ಳ್
ನಾ ಇಕ್ಕಟ್ಟ ಇಕ್ಕತ್ ಬಾಣೆತನ ಮಾಡ್ಲೆ ನಮ್ಮ.
ಅಡ್ಜಸ್ಟ್ ಮಾಡ್ಕೋದು.
ಇಲ್ಲಪ್ಪ, ಹಂಗೆಲ್ಲ ಆಗಂಗಿಲ್ಲ. ಈಕಿ ನೀ ಹೇಳಿದಂಗ ಇಬ್ರು ಕೂಡಿ ಮದ್ವೆ ಆಗುನು. ಊರೊರಗೆ ಎಲ್ಲಾರ ಬಿಳಿ ಕ್ರಾಸ್ನಾಗ ಒಂದ್ ಚಪ್ರ ಹಾಕಿ ಈಕಿ ನಿಡುನು. ಇಬ್ರು ಸೇಮ್ ಕಲರ್ ಚಪ್ಪಲ್ ಹೊಲ್ಸುನಪ್ಪ. ನನ್ನ ಚಪ್ಪಲ್ ಏನಾರ ಮನಿ ಬಾಗಲ್ ಮುಂದಿದ್ರ ನೀ ಬರ್ಬೇಡ, ನಿನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನಾ ಬರಂಗಿಲ್ಲ.
ಬರಬ್ಬರಿ ಐತಿಲ್ಲ ಐಡಿಯಾ.
ನಿಮ್ಮಂಗ ಸೇಮ್ ಚಪ್ಪಲ್ ಹಾಕೊಂಬಂದ್ರ ಮತ್ತೊಬ್ಬ.
No comments.
ನಮ್ಮ ಮೂರನೇ ಅಂತ ಮತ್ ತಿಳ್ಕೊಳ್ಳೋಣ ಅದ್ರಾಗ. ಈಗ ದೋ ಚಾಲಿ ಇದ್ದೆ, ಆಮೇಲೆ ತ್ರೀ ಚಾಲಿ ಹಾಕಿ.
ಏಯ್. ನಾಳೆ ಇಡೀ ಸಾವನಹಳ್ಳಿಗೆ ಚಾಲಿ ಆಗಾಕತ್ತ.
ಯಾರ್ ಚಾಲಿಯರ ಆಗುವ, ಇವ್ರಿಬ್ರು ಏನಾರ ಸೇಮ್ ಕಲರ್ ಚಪ್ಪಲ್ ಹೊಲ್ಸಿದ್ರ ಜಡ ಆಯ್ತು ನಮಗ. ಉಳ್ದಾರ ಯಾಕೆ ಹೊಲಸಲ್ರಿ?
ಏ ಚೀಟರ್ನ ಎಳತ್ ಹೋಲೆ ಚೀಟರ್.